ಹಾಯ್ ಹಲೋ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮನೆ ಹತ್ರ ಒಂದು ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ದೀಪ ದೀಪೋತ್ಸವ ದೀಪೋತ್ಸವ ದೀಪಾರಾಧನೆ ಏನಾದರೂ ಹೇಳ್ಬೋದು, ದೀಪೋತ್ಸವ ಅಂತೇಳಿ ಹೇಳ್ತುವ, ಅದು ನಡೀತಾ ಉಂಟು. ಅದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಯಕ್ಷಗಾನ ಸಹ ಉಂಟು, ಅದನ್ನೆಲ್ಲ ನೋಡ್ಕೊಂಡು ಬರುವ. ಇವಾಗ ನಾವಿಲ್ಲಿ ರೀಚ್ ಆಗಿದ್ದೇವೆ. ದೀಪೋತ್ಸವ ಫಸ್ಟ್ ನಾವು ಫಸ್ಟ್ ಚೌಕಿಗೆ ವಾಪಸ್. ಅಮ್ಮ ಆ ವೇಷದವ್ರು ಇಲ್ಲಿಗೆ ಬಂದರು, ಮೇ ಬಿ ಇಲ್ಲೇ ಸ್ಟಾರ್ಟ್ ಮಾಡ್ತಾರೆ ಏನು.
ಇಲ್ಲಿ ಸ್ಟಾರ್ಟ್ ಮಾಡುದಿಲ್ಲ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೆ.
ಅವ್ರು ಅದನ್ನೇ ಹೇಳೋದಿರ್ಬೇಕು, ನಾವು ಅಲ್ಲಿಗೆ.
ಮತ್ತೆ ಎಣ್ಣೆ ತರ್ತಿದ್ಯಾ ಮೇಲೆ? ಇದೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ.
ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ.
ನೀಚೆ ತಿರ್ಸಿ.
ಬರೀ ಮೇಳದ ಯಕ್ಷಗಾನ ಇವತ್ತಿಲ್ಲಿ ಆಗ್ತಾ ಉಂಟು, ಆಗ್ತದೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ. ಓ, ಇದಲ್ಲ ಬೆಳ್ಳಿದೆ ಇದು, ಅಮೃತೇಶ್ವರಿ ಅಮ್ಮ. ಇದೆಲ್ಲ ಇವರದ್ದು ಥಿಂಗ್ಸ್ ಇರುತ್ತೆ ಇದ್ರೊಳಗೆಲ್ಲ ಅಲ್ಲ. ಮೇಳದ ಪೆಟ್ಟಿಗೆ. ಒಂದು ವಿಡಿಯೋ ಮಾಡ್ತೆ, ಒಂದು ವಿಡಿಯೋ ತೆಗಿತೆ. ಹೌದಾ? ಓಕೆ.
ಮಕದಾಸ ಮಹಿಮಾ ಕಂಡು ನಾ ವಂದಿಸುವೆನು ದೇವ ಸುಬ್ಬರಾಯ ಮಂಡಲ ನಾಯಕನೇ, ದೇವ ಸುಬ್ಬರಾಯ ಮಂಡಲ ನಾಯಕನೇ, ಸ್ವಾಮಿ ಸುಬ್ಬರಾಯ ಮಂಡಲ ನಾಯಕನೇ. ಹರೇ ರಮಣ ಗೋವಿಂದ ನಾರಾಯಣ ಹರೇ ರಮಣ ಗೋವಿಂದ ನಾರಾಯಣ ಹರೇ, ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರೇ, ರಂಗಯ್ಯ ಮುರಾರೆ ಕೃಷ್ಣಯ್ಯ ಮುರಾರೇ, ರಂಗಯ್ಯ ಮುರಾರೆ ಕೃಷ್ಣಯ್ಯ ಮುರಾರೆ ಗೋವಿಂದ ಮುರಾರೆ ತಾತಯ್ಯ. ಹರೇ ರಮಣ ಗೋವಿಂದ ನಾರಾಯಣ. ಹೇ ಕಂಸಾರ್ವಗ ಹೇ ಗಜೇಂದ್ರ ಕರುಣಾವಾರೀಶ ಹೇ ಮಾಧವ. ಹರಿನಾರಾಯಣ ಗೋವಿಂದ ಅಚ್ಯುತಾನಂದ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಮತ್ಸ್ಯಾವತಾರ ಗೋವಿಂದ, ಕೂರ್ಮವತಾರ ಗೋವಿಂದ, ವರಾವತಾರ.
ದೈತನ ದಿನದಿಂದ ದಿನದ.